ನೋಡಿ, ಮತ್ತೊಂದು ಕಡೆ ಸಾರಿಗೆ ನೌಕರರ ಈ ಮುಷ್ಕರಕ್ಕೆ ಪ್ರಯಾಣಿಕರು ಕೂಡ ಸಾಥ್ ಕೊಡ್ತಾ ಇದ್ದಾರೆ. ನೌಕರರ ಬೇಡಿಕೆಯನ್ನ ಈಡೇರಿಸಿದ್ರೆ ಯಾಕೆ ಬಂದ್ ಮಾಡ್ತಾರೆ? ಪ್ರಯಾಣಿಕರು ಕೂಡ ಅವರಿಗೆ ಸಾಥ್ ಕೊಡ್ತಾ ಇದ್ದಾರೆ. ಸರ್ಕಾರ ನೌಕರರ ಮತ್ತು ಪ್ರಯಾಣಿಕರ ಬಗ್ಗೆ ಯೋಚನೆ ಮಾಡಬೇಕು. ಯಾಕೆ ಅಂತ ಅಂದ್ರೆ ಶಾಲೆಗೆ, ಆಸ್ಪತ್ರೆಗೆ, ಕೆಲಸಕ್ಕೆ ಹೋಗೋರೆಲ್ರಿಗೂ ಕೂಡ ತೊಂದರೆ ಆಗತ್ತೆ. ಹೀಗಾಗಿ ಸರ್ಕಾರ ತಕ್ಷಣವೇ ಸಮಸ್ಯೆಯನ್ನ ಬಗೆಹರಿಸಬೇಕು. ಬಸ್ಸು ನಿಂತು ಹೋದ್ರೆ ಆಟೋದವರು ಡಬಲ್ ಹಣ ಕೇಳ್ತಾರೆ. ನೋಡಿ, ಈಗ ಬಸ್ಸಲ್ಲಿ ಯಾಕೆ ಓಡಾಡ್ತಾರೆ? ಕಡಿಮೆ ದುಡ್ಡು, ಅದರ ಜೊತೆಗೆ ಇಂಥ ತೊಂದರೆ ಆದಂಥ ಸಂದರ್ಭದಲ್ಲಿ ಇದನ್ನೇ ಬಂಡವಾಳ ಮಾಡಿಕೊಂಡು ಒಂದಷ್ಟು ಜನ ಆಟೋ ಚಾಲಕರು ಡಬಲ್ ಡಬಲ್ ಹಣ ಕೇಳ್ತಾರೆ.
ಎಸ್, ನಾಳೆ ಸಾರಿಗೆ ಸಂಘಟನೆ ವತಿಯಿಂದಾಗಿ ರಾಜ್ಯಾದ್ಯಂತ ಮುಷ್ಕರಕ್ಕೆ ಸಜ್ಜಾಗ್ತಾ ಇರುವಂತದ್ದು. ಈಗಾಗಲೇ ಮೆಜೆಸ್ಟಿಕ್ ನಲ್ಲೂ ಸಹ ಪೋಸ್ಟರ್ ಗಳನ್ನ ಹಾಕುದ್ರ ಮೂಲಕ ಮುಷ್ಕರಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಿರುವಂತದ್ದು. ಸೊ ಯಾವ ರೀತಿಯಾಗಿ ಜನರ ರೆಸ್ಪಾನ್ಸ್ ಇದೆ, ಜೊತೆಗೆ ಏನ್ ಹೇಳ್ ಸಂಸ್ಥೆಯಲ್ಲಿ ಕೆಲಸ ಮಾಡುವಂತಹ ಜನರು ಅಂತಾನು ನಾನು ಕೇಳ್ತಾ ಹೋಗ್ತೀನಿ ಅವ್ರನ್ನೇ, ಯಾವ ರೀತಿಯಾಗಿ ಅವರಿಗೆ ಇನ್ಫಾರ್ಮೇಶನ್ ಬಂದಿದೆ, ಯಾವ ರೀತಿಯಾಗಿ ಮುಷ್ಕರಕ್ಕೆ ಬೆಂಬಲವನ್ನ ಕೊಡ್ತಾರೆ ಅನ್ನುವಂಥದ್ದು. ಸರ್, ಈಗಾಗ್ಲೇ ಏನು ನಿಮ್ಗೆ ಏನಾದ್ರೂ ಮಾಹಿತಿ ಬಂದಿದ್ಯಾ, ನಿಮ್ಗೆ ಏನಾದ್ರೂ ಹೇಳಿದಾರಾ ಮುಷ್ಕರಕ್ಕೆ ತಮ್ಮ ಕಡೆಯಿಂದ ಯಾವ ರೀತಿಯಾಗಿ ಬೆಂಬಲ ಇದೆ?
ಮೇಡಮ್, ಇನ್ನ ಏನಂತ ಗೊತ್ತಿಲ್ಲ ಮೇಡಮ್ ನಮಗೆ. ಇವತ್ತು ಒಂದು ಮೀಟಿಂಗ್ ಇದೆ ಹನ್ನೊಂದು ಗಂಟೆಗೆ. ಹನ್ನೊಂದು ಗಂಟೆ ಮೀಟಿಂಗ್ ಆದಮೇಲೆ ಡಿಸೈಡ್ ಆಗುತ್ತೆ. ಆಮೇಲೆ ಮುಂದೆ ಏನು ಮಾಡ್ಬೇಕಂತ ಆಮೇಲೆ ನಾವು ಪ್ಲಾನಿಂಗ್ ಮಾಡ್ತೀವಿ ಮೇಡಮ್. ಇನ್ನೂ ಏನು ಮಾಹಿತಿ ಇಲ್ಲ ಮೇಡಮ್.
ಸರ್, ಈಗ ಇನ್ನೂ ನಿಮ್ಗೆ ಮಾಹಿತಿ ಬಂದಿಲ್ಲ ಅಂತ ಹೇಳ್ತಿದ್ರೆ, ಜೊತೆಗೆ ಒಂದಷ್ಟು ಕಡೆಗಳಲ್ಲಿ ಸ್ಟಿಕರ್ ಗಳನ್ನ ಹಾಕಿ ಬಸ್ಗಳು ಚಾಲನೆ ಮಾಡ್ತಾ ಇರುವಂತದ್ದು, ಅಂದ್ರೆ ನಾಳೆಗೆ ಸಂಪೂರ್ಣವಾಗಿ ಮುಷ್ಕರಕ್ಕೆ ಬೆಂಬಲ ಇದೆ ಅನ್ನೋ ರೀತಿಯಲ್ಲಿ. ಸೊ ತಾವು ಯಾವ ರೀತಿಯಾಗಿ ಸಜ್ಜಾಗ್ತೀರಿ?
ಆ ಸ್ಟಿಕ್ಕರಿಂಗ್ ಹಾಕಿದ್ದಾರೆ ಮೇಡಮ್, ಅದೇ ಪರ್ಫೆಕ್ಟ್, ಅದೇ ಗ್ಯಾರಂಟಿ ಅಲ್ಲ. ಬಟ್ ಪ್ಲಾನಿಂಗ್ ಇವತ್ತು ಚೇಂಜ್ ಆಗ್ಬೋದು. ಸರ್ಕಾರ ಸ್ಪಂದಿಸಿದ್ರೆ ಅದೆಲ್ಲ ರಿಮೂವ್ ಆಗುತ್ತೆ, ಮತ್ತೆ ಮಾಮೂಲಿ ಯಥ ಯಥಾ ಪ್ರಕಾರ ಗಾಡಿ ಚಾಲೂ ಆಗ್ತದೆ.
ಒಂದಷ್ಟು ಬೇಡಿಕೆಗಳನ್ನ ಇಟ್ಟಿದ್ದೀರಾ, ಇಫ್ ಸರ್ಕಾರ ಏನಾದ್ರು ಒಪ್ಪಿತಂದ್ರೆ ಹೇಗಿರುತ್ತೆ?
ಅದು ಮೇಲ್ಗಡೆ ಇದು ಯೂನಿಯನ್ಗಳು ಮೇಲ್ಗಡೆಯವರು ಡಿಸೈಡ್ ಮಾಡ್ತಾರೆ ಮೇಡಮ್, ನಮ್ಗೆ ಗೊತ್ತಿಲ್ಲ. ಅವ್ರ ಮೀಟಿಂಗ್ ಆದಮೇಲೆ ಅದು ಏನಾಗುತ್ತೆ ಅದು ಗೊತ್ತಾಗುತ್ತೆ ಮೇಡಮ್, ಗೊತ್ತಿಲ್ಲ.
ಅಮ್ಮ, ತಾವು ದಿನ ಬಸ್ಸಲ್ಲಿ ಓಡಾಡೋದಾ?
ಇಲ್ಲಮ್ಮ.
ದಿನ ಓಡಾಡೋರಿಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ನಾಳೆ ಒಂದಿನ ಬಸ್ ಬಂದಿದ್ರೆ?
ಎಲ್ಲರಿಗೂ ಪ್ರಾಬ್ಲಮೇ, ಲೇಡೀಸ್ಗೆಲ್ಲ ಪ್ರಾಬ್ಲಮೇ.
ಮೇಡಮ್, ಈಗ ನಾಳೆ ಬಸ್ ಬಂದಿರುತ್ತೆ, ಏನ್
ತೊಂದರೆ ಆಗುತ್ತೆ ಎಲ್ಲರಿಗೂ, ಕೆಲ್ಸಕ್ಕೆ ಹೋಗಕ್ಕೆ ಮಾಡಕ್ಕೆ ಅರ್ಜೆಂಟ್ ಇರುತ್ತೆ, ತುಂಬಾ ತೊಂದರೆ ಆಗುತ್ತೆ. ಬಸ್ ಒಂದಿನ ನಿಂತ್ರು ತುಂಬಾ ತೊಂದರೆ ಆಗುತ್ತೆ ಎಲ್ಲ ಜನಗಳಿಗೂ.
ಹಾಗಿದ್ರೆ ಈಗ ಸರ್ಕಾರಕ್ಕೆ ಏನ್ ಹೇಳ್ತೀರಾ ನೀವು? ಸರ್ಕಾರ ಮಾಡ್ತಿರೋದು ಅವ್ರ ಬೇಡಿಕೆ ಒಪ್ತಿಲ್ಲ ಅನ್ನುವಂಥದ್ದು ಓಕೆ ಅಂತೀರಾ, ಇಲ್ಲ ಬಸ್ನವ್ರೆಲ್ಲ ಸೇರ್ಕೊಂಡು ಈಗ ಮುಷ್ಕರ ಮಾಡ್ತಾ ಇರೋದು ಓಕೆ ಸರಿ ಅಂತ ಹೇಳ್ತೀರಾ?
ಅವ್ರ ಅನುಕೂಲ.
ಎಸ್, ಇಲ್ಲಿ ನಮ್ಮೊಟ್ಟಿಗೆ ಇನ್ನೊಬ್ರು ಇದಾರೆ. ಸರ್ ಸರ್ ಈಗ ನಾಳೆ ಏನ್ ಮುಷ್ಕರ ಮಾಡೋದಕ್ ಮುಂದಾಗ್ತಿದಾರೆ, ಏನ್ ಹೇಳ್ತೀರಾ?
ನಮ್ಮ ಮಾಡೋದು ಸರಿನೇ. ಯಾಕಂದ್ರೆ ನೋಡಿ, ಈಗ ಏನ್ ಮಾಡಿದಾರೆ ಅಂದ್ರೆ ವಿದ್ಯುತ್ ಶಕ್ತಿ ಮಂಡಳಿಗೆ ಮೊನ್ನೆ ಸಂಬಳ ಜಾಸ್ತಿ ಮಾಡಿದ್ದಾರೆ. ಅವರಿಗೆ ಒಂದು ಯೂನಿಟ್ಗೆ ಮೂವತ್ತಾರು ಪೈಸೆ ಜಾಸ್ತಿ ಮಾಡಿದ್ದಾರೆ. ಜನ ಕೊಡ್ತಾ ಕಟ್ತಾ ಇದ್ದಾರೆ ಅಲ್ವಾ, ಕಟ್ತಾ ಇದ್ದಾರೆ. ಎಲ್ಲರಿಗೂ ಬೇಡಿಕೆ ಈಡೇರಿಸ್ತಾರೆ. ಸಾರಿಗೆ ನೌಕರಿಗೆ ಯಾಕೆ ಬೇಡಿಕೆ ಬೇಡಿಕೆ ಈಡೇರಿಸಲ್ಲ? ಜನ ಮಾತಾಡ್ತಾರೆ, ಜನ ಹಂಗ ಮಾತಾಡ್ತಾರೆ. ಯಾಕಂದ್ರೆ ಅವ್ರಿಗೇನೋ ಅವ್ರು ಸುಲಭ ಆಗ್ಬೇಕಷ್ಟೇ ಅವ್ರಿಗೆ.
ಎಸ್, ಸ್ಟೂಡೆಂಟ್ಸ್ ನಾನು ಮಾತಾಡ್ಸ್ತೀನಿ, ಕಾಲೇಜ್ಗೆ ಹೋಗ್ತಾ ಇರ್ತಾರೆ, ಅವ್ರಿಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತ. ಈಗ ತಾವು ವಿದ್ಯಾರ್ಥಿನಿ ಅನ್ಕೋತೀನಿ, ಸೊ ನಿಮ್ಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಈಗ ನೀವು ಏನಾದ್ರೂ ಓಡಾಟಕ್ಕೆ ಅಂತ?
ಅಂದ್ರೆ ನಮ್ದು ನೇಟಿವ್ ಚಿಕ್ಕಮಂಗ್ಳೂರು, ನಾವ್ ಇವತ್ತು ಅಡ್ಮಿಷನ್ಗೆ ಅಂತ ಬಂದಿರೋದು. ಸೊ ಸಡನ್ ಆಗಿ ಈ ರೀತಿ, ಬಟ್ ಏನ್ ಒಟ್ನಲ್ಲಿ ಸ್ಟ್ರೈಕ್ ಮಾಡೋದು ಒಳ್ಳೇದು. ಯಾಕೆ ಅಂತಂದ್ರೆ ಅವರು ಇಷ್ಟು ದಿನ ದುಡ್ದಿರೋದಕ್ಕೆ ಅವ್ರ ಸಂಬಳನೂ ಬೇಕು. ಒಂದೇ ಸಲ ಎಲ್ಲರಿಗೂ ಪ್ರೆಷರ್ ಮಾಡೋದಕ್ಕಾಗಲ್ಲ, ಅವ್ರದ್ದು ಫ್ಯಾಮಿಲಿ ಅಂತ ಇರುತ್ತೆ.
ಸ್ಟೂಡೆಂಟ್ ಆಗಲಿ ಇದಾಗಲಿ ಎಲ್ಲರಿಗೂ ಪ್ರಾಬ್ಲಮ್, ಪಬ್ಲಿಕ್ ಆಗಲಿ. ಈಗ ಅವ್ರೇನು ಹೇಳ್ತಾರೆ, ನಾವು ಅವ್ರದ್ದು ಸಮಸ್ಯೆ ಹೇಳ್ತಾರೆ, ಆದ್ರೂ ಪಬ್ಲಿಕ್ದು ಸಮಸ್ಯೆ ಇದ್ದೇ ಇರುತ್ತೆ. ಯಾಕೆ ನಾವು ಇವತ್ತು ಒಂದ್ ದಿವಸಕ್ಕೆ ಬಂದಿರ್ತಾರೆ, ಪ್ರತಿನಿತ್ಯ ತಿರ್ಗೋರ್ದು ಒಂಥರ ಆದ್ರೆ ನಾವು ಒಂದ್ ದಿವಸ ನಮಗೆ ಗೊತ್ತೇ ಇರಲ್ಲ, ಬಂದ್ಬಿಟ್ಟಿರ್ತೀವಿ. ಇಲ್ಲಿ ಬಸ್ ಇಲ್ಲ ಇದಿಲ್ಲ ಅಂದಾಗ ಅದು ಎಲ್ರಿಗೂ ಪ್ರತಿಯೊಬ್ಬರಿಗೂ ಪ್ರಾಬ್ಲಮ್ ಇದ್ದೇ ಇರುತ್ತೆ.
ಹಾಗಿದ್ರೆ ತಾವು ಸಾರಿಗೆ ನೌಕರಿಗೆ ಬೆಂಬಲ ಕೊಡ್ತೀರಾ?
ಹೊಡ್ತಾರೆ ಹೊಡ್ತಾರೆ.
ಎಸ್, ನೋಡಿದ್ರಲ್ಲ, ಒಂದಷ್ಟು ಜನರು ಸಾರಿಗೆ ನೌಕರಿಗೆ ಬೆಂಬಲವನ್ನ ಕೊಡ್ತೀವಿ ಅಂತಿದ್ದಾರೆ, ಇನ್ನೊಂದಷ್ಟು ಜನರು ನಮ್ಗೆ ಸಾಕಷ್ಟು ಹೊಡೆತ ಬೀಳುತ್ತೆ, ಸರ್ಕಾರ ಅವರ ಬೇಡಿಕೆಗಳನ್ನ ಗಮನಿಸಿಕೊಂಡು ಆ ಎಲ್ಲವನ್ನ ಈಡೇರುವಂತದ್ದು ಒಂದಷ್ಟು ಜನರ ಮಾತಾಗಿರುವಂತದ್ದು. ನಾಳೆ ಏನೆಲ್ಲ ಬದಲಾಗುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಸಾಗರ್ ಜೊತೆ ಲಕ್ಷ್ಮೀ ಬಾಗಲಕೋಟಿ, Ashwaveega News, ಬೆಂಗಳೂರು.